ಬೀದರ್ ಜಿಲ್ಲೆಯಲ್ಲಿ ಸ್ವತ್ತಿನ ಅಪರಾಧಗಳನ್ನು ತಡೆಗಟ್ಟುವುದು, ಪತ್ತೆ ಹಚ್ಚುವುದು ಒಂದು ಸವಾಲಿನ ಸಂಗತಿಯಾಗಿದೆ. ಈ ದಿಶೆಯಲ್ಲಿ ಬೀದರ್ ಜಿಲ್ಲಾ ಪೊಲೀಸರ ಮತ್ತು ಕ್ರೈಮ್ ಸಿಬ್ಬಂದಿಗಳ ವೃತ್ತಿ ಕೌಶಲ್ಯತೆಯನ್ನು ಹೆಚ್ಚಿಸುವ ಸಲುವಾಗಿ ಮತ್ತು ತಂತ್ರಜ್ಞಾನದ ಸಮರ್ಪಕ ಬಳಕೆಯನ್ನು ಮಾಡುವ ಉದ್ದೇಶದಿಂದ ಒಂದು ತರಬೇತಿಯನ್ನು ಆಯೋಜಿಸಲಾಗಿದೆ. ಈ ಕಳೆದ ಒಂದು 10 ವರ್ಷಗಳಲ್ಲಿ ಬೀದರ್ ಜಿಲ್ಲೆಯಲ್ಲಿ ಆಗಿರತಕ್ಕಂಥ ಸ್ವತ್ತಿನ ಪ್ರಕರಣಗಳಲ್ಲಿ ಹೆಚ್ಚಿನ ಪ್ರಕರಣಗಳನ್ನು ನಾವು ಪತ್ತೆ ಹಚ್ಚಿ ಸಾರ್ವಜನಿಕರು ಕಳೆದುಕೊಂಡಂತಹ ವಸ್ತುಗಳನ್ನು ಅವರಿಗೆ ಮರಳಿಸಿದ್ದರಿಂದ ಸಾರ್ವಜನಿಕರು ಬೀದರ್ ಜಿಲ್ಲಾ ಪೊಲೀಸರ ಮೇಲೆ ಹೆಚ್ಚಿನ ಭರವಸೆ, ನಂಬಿಕೆ ಇಟ್ಟಿದ್ದನ್ನು ನಾವು ಉಳಿಸಿಕೊಂಡಂತಾಗಿದೆ. ಇದಲ್ಲದೆ ಸಾರ್ವಜನಿಕರು ತಮ್ಮ ತಮ್ಮ ಮನೆಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ CCTV ಕ್ಯಾಮ್ರಾಗಳನ್ನು ಅಳವಡಿಸಿಕೊಂಡ್ರೆ ಸ್ವತ್ತಿನ ಅಪರಾಧಗಳನ್ನು ತಡೆಗಟ್ಟಲಿಕ್ಕೆ ಮತ್ತು ಸಂಭವಿಸಿದಾಗ ಅವುಗಳನ್ನು ಪತ್ತೆ ಹಚ್ಚಲಿಕ್ಕೆ ನಮಗೆ ಸಾರ್ವಜನಿಕರು ಸಹಕಾರ ಕೊಟ್ಟಂತಾಗುತ್ತದೆ. ಅದಲ್ಲದೆ ಸಾರ್ವಜನಿಕರು ತಮ್ಮ ತಮ್ಮ ಮನೆಗಳನ್ನು ಕೀಲಿಗಳಿಗೆ ಹಾಕಿಕೊಂಡು ಬೇರೆ ಊರಿಗೆ ಹೋಗಬೇಕಾದ್ರೆ ಅಂಥ ಸಂದರ್ಭದಲ್ಲಿ ನಿಮ್ಮ ಮನೆ ನಮ್ಮ ನಿಗರಾಣಿ ಎಂಬ ಯೋಜನೆಯನ್ನು, ವಿನೂತನ ಯೋಜನೆಯನ್ನು ಬೀದರ್ ಜಿಲ್ಲಾ ಪೊಲೀಸರು ಹಮ್ಮಿಕೊಂಡಿದ್ದು, ಅದರ WhatsApp number 8277975068. ಈ ನಂಬರ್ಗೆ ತಾವು ಎಲ್ಲಿಂದ ಎಲ್ಲಿವರೆಗೆ ಮನೆಯನ್ನು ಬಿಟ್ಟು ಹೋಗ್ತೀರಿ ಅನ್ನೋದ್ರ ಬಗ್ಗೆ ನೀವು WhatsApp message ಮಾಡಿದ್ರೆ ಅಂಥ ಮನೆಗಳಿಗೆ ನಮ್ಮ ಗಸ್ತು ಹೋಗುವಂಥ ಸಿಬ್ಬಂದಿಗಳು ಹೆಚ್ಚು ಹೆಚ್ಚಾಗಿ ಭೇಟಿ ನೀಡಿ ಅಪರಾಧಗಳನ್ನು ಆಗದಂತೆ ತಡೆಗೊಳ್ತಾರೆ. ನಾವು ಯಾವತ್ತೂ ಅಪರಾಧ ತಡೆಗಟ್ಟುವಲ್ಲಿ ನಿಮ್ಮ ಜೊತೆಗೆ ಇದ್ದೀವಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.